ಏನು ಸರ್ ಮಾಡಿದ್ಯಮ್ಮ ಸುನಂದ? ಯಾವ್ದು ಮಾಡಿಲ್ಲ ಕಣತೆ, ಇನ್ನು ಸಾರಿನ ಒಂದು ಚಿಂತೆ ಆಗೈತೆ. ಯಾತ್ ಮಾಡೋಣ ನಮ್ಮಂಗಾಗೈತೆ ಹೋಗತ್ತ. ಯಾತ ಮೊಳಕೆ ಕಾಳು ಯಾತ ನೆನ ಕೇಳೋಳ ಮನೆಯಾಗ ಏನಾನ ಮೊಳಕೆ ಕಾಳು ಯಾತನ ಇದಾವೆ? ಐದು ಕಣಮ್ಮ ನೆನ ಕೇಳಿ. ನಿನ್ನೆ ಸೇನಂದ್ಲು ಗೊತ್ತೇ? ಹಾಂ, ಎಲ್ಲನ ನಮ್ಮ ಮನೆಯಾಗೆ ಕೊಳ್ತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಖಾರದ ಪುಡಿ, ಸಾಂಬಾರ್ದ ಶೀಟು, ರಾಗಿ ಶೀಟು, ಅಕ್ಕಿ ಎಲ್ಲ ಪ್ರತಿಯೊಂದೂ ಎಲ್ಲನ ಯೋಸಂದಿದ್ದು. ಒಂದು ಈಟು ಈಟು ಆಗ್ತಾ ಇದ್ದಾವೆ. ಎಲ್ಲನ ಯಾರನ ಓದ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ದೇನತ್ತೆ ನೀನೇನೆ ಅಂತ ಹೇಳಿ ಕೇಳ್ತಿದ್ಲ. ಅದಕ್ಕೆ ನಾನೇ ಆತಕ್ಕೆ ತಕಮ್ಮನಮ್ಮ ಅಂತ ಹೇಳ್ದೆ. ನಾವೇ ತಮ್ಮನಮ್ಮ, ನಾನು ನೋಡಿಲ್ಲ ಅಂತ. ನೀನೇ ದಪ್ಪನ ಮಾಡ್ತೀಯ, ಬಿಸಾಕ್ತೀಯ, ನಾವು ಯಾತಕ್ಕೆ ನೋಡೋಣ. ನಾನು ಹಂಗೆ ಅಂದಿದ್ದು. ಅಯ್ಯೋ ಭಾರಿ ಕಣಮ್ಮ ಅವಳು. ಅಯ್ಯಪ್ಪ, ನಮ್ಮ ಹುಡುಗಿನ ಗೊತ್ತಾಗಲ್ಲ, ನಮ್ಮ ಹುಡುಗ ಬಿಡತ್ತ ಅಂತ ಹೇಳಂತವೆಲ್ಲ ಸುಮ್ಮನೆ ಆಗ್ತಾನೆ. ಇವನಿಗೆ ಗೊತ್ತಾಗಲ್ಲ, ಇವಳಿಗೆ ಎಲ್ಲ ಗೊತ್ತಾಗುತ್ತೆ. ಅಯ್ಯಪ್ಪ, ಯಾರಿಗೆ ಹೇಳಿದ್ರು ಇವಳಿಗೆ ಹೇಳೋಕ್ಕಾಗಲ್ಲ. ಹಂಗೆ ಮಾತಾಡ್ತಾಳೆ. ಅಯ್ಯಪ್ಪ, ಹೆಂಗೆ ಮಾತಾಡ್ತಾಳೆ ಗೊತ್ತಿ. ಹಂಗೇನು ಬೇಡತ್ತ, ಯಾತನ ಮಾಡಿ, ಬದನೆಕಾಯಿನ ಟಮಾಟೆ ಹಣ್ಣು ಯಾತನ ಹೆಚ್ಚಾಕಿ ಹಿಂಗೆ ಮಸ್ತ್ ಸಾರು ಮಾಡ್ದಂಗೆ ಮಾಡು. ಏ ಉಂಡುಂಡು ಆಯ ಸಾಕಾಗೈತೆ. ನೆನ್ನೆ ಸಿನ ಮಾಡಿದ್ದೆ. ಮೊಳಕೆ ಕಾಳು ಸ್ವಲ್ಪ ತಗೊಂಬಂದರೆ ಹೆಂಗೋ ಅತ್ಲ ಕ್ಯೂ ಸಾಂಬ್ರ ಮಾಡೋಣ ಅಂತ ಇದ್ದೀನಿ. ಮೊಳಕೆ ಕಾಳು ಹಾಕ್ಬಿಟ್ರು ಸ್ವಲ್ಪ ಕ್ಯೂ ಸಾಂಬ್ರ ಮಾಡೋಣ ಅಂತ ಇದ್ದೀನಿ ಕಾಣತ್ತೆ. ಹೋಗಿ ತಗೊಂಬರತ್ತೆ. ಅಂಗಡಿ ತಕೋ ಹೇಳ್ತಾನೆ ಅವಳು ಅಲ್ಲೇನೆ. ಹ್ಞೂ, ಹೋಗಿ ಅವಳಮ್ಮ. ಬಾ ಅದೇಲೆ, ನನಗೆ ಊಟ ಅಲ್ಲಿ ಅಡುಗೆ ಮನೆಯಾಗೆ ಕತ್ಲು ಕತ್ಲಾದಂಗೆ ಆಗಿರುತ್ತೆ. ರಪ್ಪಂಗೆ ಕಾಮಲ್ಲ ನೋಡ್ಕೊಂಡು ತೋರ್ಮಂತೀನಿ. ನೀನು ಹೋದ್ಲ ಅಂಗಡಿ ತಕಾಲೆ, ಗಂಡ ಹೆಂಡ್ತಿ ಇಬ್ರು ಹೋದ್ರು. ನಡಿಯೋದೆಲ್ಲ ನೋಡೋಣ. ಹ್ಞೂ, ಒಂದೆರಡು ಬದನೆಕಾಯಿನೂ ಒಂದೆರಡು ಟಮಟೆ ಹಣ್ಣು ಒಂದೆರಡು ಮೊಳಕೆ ಕಾಳು ತಂದರೆ ಹಂಗೆ ಉಪ್ಪಾಕಿ ಮೊಳಕೆ ಕಾಳಿಗೆ ಬೇಯಿಸ್ಬಿಟ್ಟು ಹಸ್ರುಗಾಯಿನೇ ಹುರಿದು ಕಿವಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಕ್ಯೂ ಸಾಂಬ್ರ ಬಲ್ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ನನಗೊಂದು ತೊಟ್ಟು ಕೊಡ್ಮಂತ ಬಾ. ಏನು ತರು ಬಾ. ಮೊಳಕೆ ಕಾಳು ಮಸ್ತಾಗಿ ನೆನಾಕ್ತಾಳೆ. ನೀನು ನೆನಕ್ಕಾಗಲ್ವೇ? ಹುಳ್ಳಿ ಕಾಳಿಗೆ ನೆನಕ್ಕದೇ ಇಲ್ಲಮ್ಮ. ಸಾರಿಂದ ಹಂಗೆ ಒತ್ತು ಹೋಗ್ತೈತಿ. ಮೊಳಕೆ ಕಾಳು ನೆನಕ್ಕದ್ಬಿಟ್ಟು ನೀನು ಹುಳ್ಳಿ ಕಾಳು ನೆನಕ್ಕಿರಿ, ಮೊಳಕೆ ಕಾಳು ಆಗ್ತಾವತ್ತ. ನೆನಕ ನಾನು ಕಂಬ್ತೀನಿ, ಅದೇ ಮರಿತೀನಿ ಕಾಣತ್ತೆ ನಾನು ಅಂತ. ಅದಕ್ಕೆ ನಡಿ, ಅದೆಲ್ಲ ಒಂದು ಎರಡು ಎರಡು ತಂದ್ರೆ ಸಾಕು. ನಡಿ ಹೋಗೋಣ. ಸುಮ್ಮನೆ ಗೊತ್ತಿಲ್ಲ ಅನ್ನು. ಯಾತ್ಕನ ಕೇಳಿರಿ, ನನಗೇನು ಗೊತ್ತು, ನಾನು ನೋಡಿಲ್ಲ ಕಣಮ್ಮ. ಏ ಹಂಗೆ ಅಂಬದು ನಾನಿದ್ದಿದ್ದು, ನನಗೆ ಗೊತ್ತೇ ಇಲ್ಲ. ನಾನು ಯಾರು ತಗೊಂಡ್ರು ನಂಗೆ ಒಟ್ಟು ನೋಡೇ ಇಲ್ಲ ಅಂತೀನಿ. ನಾನು ಹಂಗೆ ಗೊತ್ತಿಲ್ಲ ಅಂದ್ಬಿಟ್ಟು ಒಂದು ಮಾತು. ತಿರ್ಗಿ ನಾನು ಯಾತ ಮಾತಾಡಕ್ಕೆ ಹೋಗಲ್ಲ, ಸುಮ್ಮನೆ ಗಳಮ್ಮ ಹೊರಗೆ ಸುಮ್ಮನೆ ಮನೆಗೆ ಅಂತೀನಿ. ಯಾರು ಬರಲ್ಲ ಕಣಮ್ಮ ಅಂತೀನಿ ಸುಮ್ಮನೆ. ಯಾರು ಬರಲ್ಲ, ಯಾರು ತಗೊಂಡು ಹೋಗಲ್ಲ ಅಂತೀನಿ. ಎಂಥ ಒಳ್ಳೆ ಮನೆ ಸಿಗ್ತತೆ ಇವರಿಗೆ. ನಮಗೆ ಮನೆ ತಗೋಬೇಕು ಅಂತ ಬೋಲ ಆಸೆಗಿತ್ತು ನಮ್ಗೆ. ಹಳೇ ಮನೆ ಸಿಕ್ತಂಗತ್ತು ಹೋಗತ್ತೆ. ಚೆನ್ನಾಗೈತಿ ಈ ಮನೆ. ಹ್ಞೂ, ಚೆನ್ನಾಗೈತಮ್ಮ. ಏನು ಮಾಡೋಣ, ಪೊಲೀಸ್ ಕಂಪ್ಲೇಂಟ್ ಕೊಟ್ಲಲ್ಲ. ಇವನಾಗಿದ್ರೆ ಹಂಗೆ ಮಾಡ್ತಿರ್ಲಿಲ್ಲ ಕಣಮ್ಮ, ಇವನಿಗೆ ಗೊತ್ತಾಗ್ತಿರ್ಲಿಲ್ಲ. ಇವನು ಏ ಬಿಡತ್ತ ಅಂತ ಹೇಳಿ ಸುಮ್ಮನಾಗನು. ಅದೇ ಮತ್ತೆ ನಮ್ಮ ಭಾವನ ಹೆಂಗ ದಾರಿಗೆ ತಕೊ ಬರ್ಬೋದು ಇವಳೇನೆ. ಅಯ್ಯಪ್ಪ, ಅದಕ್ಕೆ ಮತ್ತೆ ಇವಳು ಹಿಂಗೆ ಮಾಡ್ಕೊಂಡಿರೋದು ಪೊಲು ಒಳ್ಳೆಳಲ್ಲ. ಥೂ, ಅದಕ್ಕೆ ಕೆಟ್ಟು ಬಂದಿರೋರು ನಮ್ಮ ಮದುವೆ ಮಾಡ್ಕೋಬಾರ್ದು ಅಂತ ಹೇಳೋದು. ಅಲ್ಲೂ ಇಲ್ಲೂ ಇಬ್ಬರ ಜೊತೆ ಸುತ್ತಾಡ್ಕೊಂಡು ಬಂದಿರಲ್ಲ ಹುಡಿ ಇವಳು.
ಹೇಗೆ ಸಿಗೆ ಬೀಳ್ತಾಳೆ ನನ್ನ ಕೈಗೆ. ಹ್ಞೂ, ಸಿಗೆ ಬೀಳಲಿ ಆವಾಗಿರೋದು. ಹ್ಞೂ, ಅಲ್ಲ, ಎಷ್ಟು ಇರಬೇಡ. ಬೇರೆ ಹೋದ್ಮೇಲೂ ಬೇರೆ ಬೇರೆ ನಮ್ಮದು ನಿಮ್ಮದು ಅಂತ ಬೇರೆ ಮಾಡ್ಕೊಂಡ್ಮೇಲೂ ಬಂದು ನನ್ನ ಮನೆಯಾಗ ಬಂದು ಇವಳು ಹಿಂಗೆ ತಗೊಂಡು ಹೋಗ್ಬೇಕು ಅಂದ ಬೇರೆ. ನಾನು ಅದಕ್ಕೆ ನೋಡಬೇಕು, ಕಂಡುಹಿಡಿಬೇಕು ಅಂತಲೇ ಸುಮ್ಮನಾದೆ. ಎಲ್ಲ ಬಚ್ಕೊಂಡೆ ಕಾಪ್ರ ಮಾಡೋಕ್ಕಾಗಲ್ಲ. ಎಲ್ಲನ ಈಗ ಶಾಂಪ್ ತಂದಿರ್ತೀವಿ, ಬಚ್ಚಲಕ್ಕೆ ಇಕ್ತೀವಿ, ಬಸಳು ದುಡ್ಡಿಗೆ ಹಾಕೋಕ್ಕಾಗಲ್ಲ. ಶಾಂಪ್ಗಳು ಅಲ್ಲೂ ಇಲ್ಲೂ ಇಕ್ಕಿರ್ತೀವಿ, ಅವನು ತಗೊಂಡು ಹೋಗ್ತಾಳೆ. ಯಾತಿ ಎಲ್ಲಿ ಇಕ್ಕಿದ್ರೆ ಎಲ್ಲ ಬಚ್ಕೊಂಡು ಕಾಪ್ರ ಮಾಡೋಕ್ಕಾಗಲ್ಲ ಮನೆ ಅಂದಮೇಲೆ. ನೋಡ್ತೀನಿ ತಡಿ, ಸಿಗೆ ಬೆಳ್ಳಿ ಇಬ್ರು. ನೋಡಮ್ಮ, ಅಲ್ಲೆಲ್ಲ ಇರಬೇಕು. ಇಲ್ಲಿ ಕತ್ಲು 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 ಕತ್ಲು, ರಪ್ಪಂಗೆ ಕಾಣಲ್ಲ. ಎಲ್ಲ ಹೊಸ ಹೊಸ ಪಾತ್ರೆಗಳೆಲ್ಲ ತಂದಿರಂಗ ಇದ್ದಾಳೆ. ಅಬ್ಬಬ್ಬಬ್ಬ, ಎಲ್ಲ ಚೆನ್ನಾಗಿ ಜೋಡಿಸ್ಕೊಂಡವಳಪ್ಪ ಅವಾಗಿನ ಕೆನೆ ಇವಾಗ. ಹ್ಞೂ, ಎಂತ ಸಾರು ಮಾಡಿರಂಗ ಇದ್ದಾಳೆ. ಹ್ಞೂ, ಎಲ್ಲ ಚೆನ್ನಾಗಿ ಹೊಸ ಮನೆ ಅವಳ್ದಾಗದ್ಕೆ ಜೋಡಿಸ್ಕೊಂಡವಳು ನೋಡು. ಹ್ಞೂ, ಹೆಂಗಿದ್ದಾಳು, ಅವ್ವ ಭಾರಿ ಇದ್ದಾಳೆ. ಅವಳ ಮನೆ ಆಗೋದಕ್ಕೆ ಎಲ್ಲ ತಂದವಳು. ಮೊನ್ನೆ ಎಲ್ಲ ತಕೊಂಬಂದ್ಲಮ್ಮ ಹೊಸವ. ಹ್ಞೂ, ನಮ್ಮ ಅತ್ತಿಗೆ ಕೊಟ್ಲು, ನಮ್ಮ ಅಣ್ಣವ್ರು ಕೊಟ್ಟರು, ನಮ್ಮ ಅಣ್ಣವ್ರು ಕೊಡ್ಸಿರು ಅಂತ ಹೇಳಿ ಎಲ್ಲ ತಕೊಂಬಂದ್ಲು. ಹ್ಞೂ, ನಮ್ಮ ಅಣ್ಣಯ್ಯರು ಇವ್ನು ಕೊಡ್ಸಿರು ಅವ್ನು ಕೊಡ್ಸಿರು ಅಂತ ಹೇಳ್ತಿದ್ಲು. ಯಾತೈತ ಯಾತಿಲ್ವ, ಅಲ್ಲಿ ನೋವು ಹೋಗಿಲ್ಲ, ಏನು ನೋಡಿಲ್ಲ ನಾವೇನು. ಹ್ಞೂ, ನಾ ಸುಮ್ಮನಿದ್ರು ಇರ್ಬೋದಾಯ್ತಮ್ಮ, ಅವಳನ್ನ ಯಾಕಾರ ಮದುವೆ ಮಾಡ್ಕೊಂಡ್ವ. ಆಯ್ತು, ತೊಳಿಕಾಳು ನೋಡು ಎಲ್ಲ ಇದಾವೆ ಈಗ. ಇಲ್ಲ ಹಣ್ಣು ಪಣ್ಣು ಇದಾವೆ, ಅವನು ತಗೊಂಡೋಗು. ಸಾರು ಗಮ್ ಅಂತೈತೆ, ಒಂದು ಲೋಟ ಒಯ್ಕೊಂಡು ಹೋಗ್ತೀನಿ. ಚೆನ್ನಾಗಿ ಮಾಡ್ತಾಳೆ ಅಲ್ವೇನತ್ತೆ ಸಾರ? ಹ್ಞೂ, ಇಂಥರ್ ಕೈಯಾಗೆ ಅಂತೆ ಸಾರು ಚೆನ್ನಾಗಾಗೋದು. ನಾನು ಹಿಂಗೆ ಮಾಡಿ ಚೆನ್ನಾಗಾಗಲ್ಲ ಕಾಣತ್ತೆ ನನ್ನ ಕೈಯಾಗ ಯಾಕನ. ಹ್ಞೂ, ಮತ್ತೆ ಚೆನ್ನಾಗಿ ಮಾಡ್ತಾಳೆ, ಒಳ್ಳೆ ರುಚಿಯಾಗಿರುತ್ತೆ ಸಾರು. ಒಯ್ಕೊಂಡೋಗು. ಹ್ಞೂ, ಬೈನಾಗ ಏನು ಸಾರೇ ಮಾಡಬೇಡ. ಹ್ಞೂ, ಮಸ್ತಾಗುತ್ತೆ ಸಾರು. ಒಂದು ಲೋಟ ಒಯ್ಕೊಂಡೋದ್ರೆ ಒಂದು ಲೋಟ ತುಂಬನ. ಹ್ಞೂ, ಆಮೇಲೆ ತೊಳೆದು ಕೊಡು, ನೀರು ಕುಡಿಯೋಕೆ ತಾಣಿದ್ದೆ ಅಲ್ಲಿ ಇಕ್ಕಿದ್ದೆ ಅಂತ ಹೇಳಿ ತಾಕಮ್ಮನ್ ಕೊಡ್ತೀನಿ ಲೋಟ. ಒಂದು ಲೋಟ ತುಂಬ, ಉದ್ದೊಂದು ಲೋಟ ತುಂಬ ಒಯ್ಕೊಂಡೋಗು. ಸಾರು ಸೆನಕೈತಿ. ಹ್ಞೂ, ಎಂತ ಸೆನಕೈತೆ ಹಂಗೇನೆ ಬಸ್ಸಾರು ಬಲ್ ಚೆನ್ನಾಗಿ ಮಾಡ್ತಾಳೆ. ಹ್ಞೂ, ಒಯ್ಕೊಂಡೋಗಿ. ಇಂಥರ್ ಕೈಯಾಗೇನೆ ಸಾರು ಚೆನ್ನಾಗಾಗೋದು, ಚೆನ್ನಾಗಿ ಮಾಡ್ತಾಳೆ ಸಾರು ಮಾತ್ರನ. ಹಂಗೆ ಹೆಂಗಿರುತ್ತೆ, ನಾನು ತುಂಬ ಹಂಗಿರುತ್ತೆ. ಹ್ಞೂ, ಗ್ಯಾಸುನ ಯಾವುದೋ ಸ್ಟವ್ ಹೊಸ ತಗೊಂಡವಳೆ ಕಾಣತ್ತೆ. ಅದು ನಾಳೆ ನಮಗೆ ಕೊಟ್ರಲ್ಲ, ಇದು ಮೂರು ಒಲೆದು ಯಾವುದೋ ಗ್ಯಾಸು ಹೊಸ ತಗೊಂಡವ್ರು ಸ್ಟವ್. ಅವ್ರ ಅಣ್ಣ ಕೊಡ್ಸಿದ್ನಂತೆ, ಯಾರ ತಗ ಹೇಳ್ತಿದ್ಲು. ಹ್ಞೂ, ನಮ್ಮ ಅಣ್ಣ ಕೊಡಿಸ್ತಾ ಅಂತ ಹೇಳಿ ಯಾರ ತಗ ಮೊನ್ನೆ ಹೇಳಮ್ಮ. ಹ್ಞೂ, ನಮ್ಮ ಅಣ್ಣ ಕೊಡಿಸಿ ಅವನೇ ಇದನ್ನು, ಇವು ಬಾಕ್ಸ್ಗಳೆಲ್ಲ ನಮ್ಮ ಅತ್ತೆ ನಮ್ಮ ಮನೆಯಾಗಿದ್ವು, ಕೊಟ್ಟವ್ರೆ ವಾಸಾವು ಎಲ್ಲನ ಅಂತ ಹೇಳ್ತಿದ್ಲು. ಹ್ಞೂ, ಯಾತೈತ್ ಕೊಟ್ಟವ್ರೆ, ಯಾತೈತ್ ಬಿಟ್ಟವ್ರ. ಹ್ಞೂ, ಯಾಕನ ಬೇಕಿದ್ರೆ ತಣ್ಣ ಲೋಟ ಕಾಪಿ ಕುಡಿಯಾವು ಹೊಸ ಒಂದು ಎರಡು ಡಜನ್ ತಂದವ್ರಿ, ಬೇಕಂದ್ರೆ ಒಂದೆರಡು ತಗೊಂಡೋಗು. ಹ್ಞೂ, ಕಾಪಿ ಕುಡಿಯವು ಒಂದೇ ಸಮಕಿರ್ಲಿ, ದೊಡ್ಡವು ಇದಾವೆ ಹಳೆವು ಅಂತ ಹೇಳಿ ಸಣ್ಣ ವೈಟಿಟ್ಟದ್ದನವ ತಂದವಳೆ. ಹ್ಞೂ, ಅವನ್ನ ಎರಡು ಡಜನ್ನ ಏನೋ ತಕೊಂಬಂದವಳಂತೆ ಅತ್ತೆ, ಒಂದು ಆರು ತಗೊಂಡೋಗು, ಎಲ್ಲ ಕಳ್ದವೆ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಹ್ಞೂ, ಎರಡು ಡಜನ್ ಇದಾವೆ, ಏನೋ ಓಸ್ರವು ಏನು ಕಾಪಿ ಕುಡಿಯಾರ ಯಾರು ಬರಲ್ಲ. ಕಾಪಿ ಕುಡಿಯೋ ಲೋಟ, ನೀರು ಕುಡಿಯೋ ಲೋಟ ಎಲ್ಲ ತಂದವಳೆ ಎರಡು ಎರಡು ಡಜನ್. ಹ್ಞೂ, ಹೌದು, ಉದ್ದನ ಒಂದು ಎರಡು ತಗೊಂಡೋಗು, ಕಾಪಿ ಕುಡಿಯೋ ಒಂದು ಆರು ತಗೊಂಡೋಗು. ಇಲ್ಲಾಂದ್ರೆ ಒಂದು ನಾಲ್ಕು ತಗೊಂಡೋಗಿ, ಆರು ತಗೊಂಡೋದ್ರೆ ಗೊತ್ತಾಗುತ್ತೆ, ಒಂದು ನಾಲ್ಕು ತಗೊಂಡೋದ್ರೆ ಗೊತ್ತಾಗಲ್ಲ. ಹ್ಞೂ, ಒಂದು ನಾಲ್ಕು ತಗೊಂಡೋಗಿ ಕಾಪಿ ಕುಡಿಯೋ ಎಲ್ಲ ತೆಗ್ದಿಕ್ಕೆಂತೀನಿ ತಡಿ. ಹ್ಞೂ, ಹೆಸ್ರು ಹಾಕ್ಸ್ಯಾಳ ಏನೋ ಲೋಟದ ಮೇಲೆ? ಏ, ಹಾಕ್ಸಿಲ್ಲ ಅವಳು. ದೊಡ್ಡ ತಟ್ಟೆನೋ ತಗೊಂಬಂದವಳೆ ಆಗ್ಲನ್ನವ. ಹ್ಞೂ, ದೊಡ್ಡ ತಟ್ಟೆ ಬರ್ತಾವ 100 ರೂಪಾಯಿ ಬಂದ್ರವ ಕಂಟ ಹಿಂಗಿರ ಅಂತವು ಅಂತವ ತಗೊಂಬಂದವಳೆ. ಹ್ಞೂ, ಎಲ್ಲಾನ ಅಯ್ಯೋ ಅಯ್ಯಪ್ಪ, ಏನು ಮಸ್ತಾಗೆ ತಕೊಂಬಂದ್ಲಮ್ಮ ಪಾತ್ರೆ ಸಾಮಾನ. ಆರು ತಟ್ಟೆ ತಂದವಳೆ, ಅದು ಆರು ತಟ್ಟೆ ದೊಡ್ಡವು ಹೆಂಗೆ ಇದಾವ ಹಂಗೇನಿ. ಹ್ಞೂ, ಎಲ್ಲ ತಗೊಂಬಂದವಳೆ.
ಎಷ್ಟು ಇರ್ಬೇಡ ಇವಳಿಗೆ, ಭಾರಿ ಇದ್ದಾಳು. ಇದ್ಯಾತ ಇದ ಡಬ್ಬೆಗೆ ಇದ್ಯಾತು ಯಾಕೆ ತಮ್ಮ ನೋಡು. ನನ್ಗೊಟ್ಟು ಕಾಣಲ್ಲ, ಒಟ್ಟು ಕತ್ಲು ಕಾಮಲ್ಲ ನೋಡು. ಗ್ಯಾಸ್ ಇಲ್ಲಿ ಮ್ಯಾಕಿಕ್ಕೆಬೇಕಮ್ಮ, ಕೆಳಕ್ಕೆ ಇಕ್ಕೊಂಡವಳೆ. ಹ್ಞೂ ತೆಗಿ, ನಿನ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಕೆಳಕ್ಕೆ ಇಕ್ಕೊಂಡವಳೆ. ನಾಳೆ ಹುಡುಗ್ಲಜ್ಜಿ ಆಗ್ಯವಳೆ ಮಂಗೆ ಗ್ಯಾಸ್ ಹಂಗೆ ಕೆಳಕ್ಕೆ ಇಕ್ಕೊಂಡು ಅಡುಗೆ ಮಾಡ್ತಾಳೆ. ಬಲ್ಸಿ ಮೆಕ್ಕಿಲ್ದಾಳೆ ಇವಳು. ಅಲ್ಲ, ಮ್ಯಾಕ್ ಇಕ್ಕೊಂಡು ಮಾಡ್ಬೇಕಾ? ಆಗಲ್ಲ. ಒಂದು ನಿನ್ಕಮ್ಮಕ್ಕೆ ಅಂದಾಗ ಚಪಾತಿ ಏನೋ ಮಾಡಿದ್ಲು. ಚಪಾತಿ ಮಾಡಿ ಯಾತ ಪಲ್ಯ ಮಾಡಿದ್ಲು, ಬೆಂಡೆಕಾಯಿ ಪಲ್ಯನೇ ಆತನ. ಬೇಸಕ್ಕಾಗಲ್ಲ ಅಂತ ಕೆಳಕ್ಕೆ ಇಕ್ಕೊಂಡಿದ್ಲು. ಕೆಳಕ್ಕೆ ಇಕ್ಕೊಂತಾಳೆ, ನಿನ್ಕೊಂಡು ಮಾಡೋಕ್ಕಾಗಲ್ಲ, ಕಾಲು ನೋಯ್ತವೆ ಅಂತೇಳಿ ಕೆಳಕ್ಕೆ ಇಕ್ಕೊಂಡು ಮಾಡ್ತಾಳೆ. ಯಪ್ಪ ದೇವ್ರಿ, ಅವಳು ಹುಡುಗ್ಲಜ್ಜೆ. ಅವಳು ಮೂವರ್ನು ಮದುವೆ ಆಗಿದ್ಲಂತೆ ಕಾಣತ್ತೆ. ಇದಾಲೆ ಮೂರನೇದಂತೆ. ಅಲ್ಲಿ ಇಬ್ಬರನ್ನು ಮದುವೆ ಆಗಿದ್ಲಂತೆ. ಫಸ್ಟು ಒಳ್ಳೆ ಮನೆ ಸಿಕ್ಕಿದ್ಲಂತೆ. ಇವರು ಲಸ್ಮಕ್ಕನೇ, ಲಸ್ಮಕ್ಕನ ಮಗನ್ನೇ ಅಂತೆ ಮದುವೆ ಆಗಿದ್ದು. ನಿಮ್ಮ ಲಸ್ಮಕ್ಕ, ಲಸ್ಮಕ್ಕನ ಮಗನ ಮದುವೆ ಆಗಿದ್ಲಂತೆ. ಆಮೇಲೆ ಅವನಿಗೆ ಡೈವರ್ಸ್ ಕೊಟ್ಟು ಇನ್ನೊಬ್ಬನೇ ಅವನ್ನ ಕಟ್ಕೊಂಡ್ಲಂತೆ. ಆಮೇಲಿಂದನ ತಿರ್ಗಾ ಅವನು ಬಿಟ್ಟು ಅದೇ ಹೋದ್ನಂತೆ ಹೆಂಡತಿ ಕೊಟ್ಟೆ. ಆಮೇಲೆ ಇವಳು ಹಿಂಗೆ ಇದ್ಲಂತೆ. ಇವಳು ಇನ್ಯಾಕೆ ಅಂತ ಹೇಳಿ ಆಮೇಲೆ ಇವಳೆ ಮದುವೆ ಮಾಡಿದ್ಲಂತೆ ಲಕ್ಷ್ಮಿ. ಹಿಂಗಾಗಿರೋದು. ನಮ್ಮೂರಿಂದ ಒಂದು ಅಕ್ಕ ಐತಲ್ಲಿ, ಆ ಅಕ್ಕ ನನಗೆ ಎಲ್ಲ ಹೇಳ್ತು. ಅದಕ್ಕೆ ನಾನು ಇವಳ್ಯಾಕೆ ಮುಂದೆ ಬೀಳ್ತಾಳೆ ಇವಳು ಲಕ್ಷ್ಮಿ ಅನ್ಕೊಂತಿದ್ದೆ. ಇವಳು ಲಕ್ಷ್ಮಿ ಮುಂದೆ ಬೀಳೋಕ್ಕೆ ಕಾರಣನೇ ಅವ್ರ ಮಗನ ಮದುವೆ ಆಗಿದ್ಲಂತೆ. ಮತ್ತೆ ಇವಳು ನನ್ನ ಜೀವನ ಶೇರ್ ಮಾಡ್ತೀನಿ ಅಂತ ಹೇಳಿ ಅವ್ನ ಮಗ ಬೇರೆ ಮದುವೆ ಮಾಡ್ಯಾಳಂತ ಹಾಲೇನೆ. ಆಲೆ ಒಂದು ಹೆಣ್ಣು ಪಿಳ್ಳೆ ಆಗೈತಂತೆ. ಎಲ್ಲ ಹಿಂಗೆ ಅವಳು ಲಕ್ಷ್ಮಿ ತಾಟ್ಕಿತ್ತಿ ಅಂತ ಆಟ ಆಡ್ತಾಳೆ ಲಕ್ಷ್ಮಿ ಅವಳು. ಹ್ಞೂ, ನಾನು ಹಂಗೆ ಅಂತಿದ್ದೆ. ಹ್ಞೂ, ಲಕ್ಷ್ಮಕ್ಕ ಒಬ್ಬನೇ ಮಗ ನಮ್ಮನ್ನ ಮದುವೆ ಕರೀಲಿಲ್ಲ ಅಲ್ಲೇ ಅಂತ. ನನಗೆ ಒಬ್ಬನಾಗ ಮಗ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದು ಆಮೇಲೆ ತಿರ್ಗಾ ಎರಡನೇ ಮದುವೆಗೆ ಮದುವೆ ಆಗ್ಯವನೆ ಅಂತ ಹೇಳ್ತಿದ್ರು. ಆಮೇಲೆ ಎರಡನೇ ಮದ್ವೆ ಕರೋದ್ಲೇನಮ್ಮ. ಎರಡನೇ ಮದುವೆ ಮಾಡಿರಲ್ಲ, ಅವಾಗ ಕರೆದಿದ್ಲು. ಆವಾಗ ಹೋಗಿದ್ದೆ. ಗಮ್ತಿದ್ರೆ ಅವಳು ಎರಡನೇ ಮದುವೆ ಅಂತ ಹೇಳಿ. ಆ ಹುಡ್ಗಿ ಆವಾಗ ಕೋರ್ಟ್ಗೆ ಹಾಕಿತ್ತಂತೆ ಹೆಂಡತಿ ಮಗಳು. ಆಗೊಟ್ಟು ಪರ್ದಾಡೋರು ಅವ್ರಿಗೆ ಮದುವೆ ಮಾಡೋಕ್ಕೇನೆ ಖುಷಿ ಇಲ್ಲ, ಬರೀ ಕೋರ್ಟ್ಗೆ ಹಾಕಿವ್ರಿ ಎಂಬತ್ತು ಕೋಟಿಂದ ಸಿಂತೆ. ಅಯ್ಯೋ, ಮದುವೆ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ ಇಂಚ್. ಹಂಗೆ ಮಾಡಿತಂತ ಪಿಳ್ಳಿ ರೆಂಟ್. ಇವಳು ಲಕ್ಷ್ಮಕ್ಕ ಬೋಲ್ ಬುದ್ಧಿವಂತಿ ಹೇಳಮ್ಮ. ತಕ ತಕ ಜಲ್ ಜಲ್ದು ತಗೊಂಡು ಹೋಗೋಣ. ತಿರ್ಗಿ ಯಾರನ್ನ ನೋಡಿ ರೊಟ್ಟಿ ಯಾರನ್ನ ಬಂದರೆ ಹಾಕೊಟ್ಟನು. ಇಲ್ಲ ಹಣ್ಣು ಪಣ್ಣು ಇದ ಹಣ್ಣು ಅವು ತಕೊಂಡು ನಡಿ ಎಲ್ಲಾನ ಚೀಲ ಸಿಕ್ಕೇನು ತಕ. ಇನ್ನೂ ಏನೇನು ಬೇಕು ನಮ್ಮ ಮನೆಗಳದೆಲ್ಲ ಗುಡ್ಸಿ ಗುಂಡಾಂತರ ಮಾಡಿಬಿಡಿ, ಗುಡ್ಸಿ ಗುಂಡಾಂತರ ಮಾಡು. ಹ್ಞೂ, ಎಲ್ಲ ಇಕ್ಕೆ ಬಿಡು, ನಮಗೇನು ಬೇಡ, ಎಲ್ಲ ತಾಂಡೋಗು ತಾಂಡೋಗಿ ತಾಂಡೋಗು. ಕಂಡಾರ್ ಸಿಕ್ಕೈತೆ ಅಂದರೆ ಅದು ಏನು ಆಸೆನೋ ಏನೋ, ಪುಕ್ಸಟ್ಟೆ ಸಿಗುತ್ತೆ ಕಂಡಾರ್ದು. ಯಾರ್ದನ ಬಾಸಕ್ಕೆ ತಿಂಬೋದಂದ್ರೆ ಕಾತ್ಕೊಂಡಿರ್ತೀರಲ್ವೇನೆ ನೀನು? ಸೇವಂತಿ, ಸೇವಂತಿ ಹೀಗೆ ಬಿದ್ದರು ಈಗಿರೋದು. ನಾನು ಅದಕ್ಕೆ ಹೋಗಳಂಗೆ ಹೋದೆ, ನೋಡೋಣದಿಲ್ಲ ಅಂತಲೇ ಅಬ್ಸರ್ವ್ ಮಾಡೋಣ ಅಂತಲೇ ಹೋದೆ. ಸಿಗೆ ಬಿದ್ರು ನೋಡು. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.